ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಸಾರ್ವಜನಿಕ ಸಂಸ್ಥೆ ಬ್ಯಾಂಕುಗಳಿವೆ? Option A 27, option B 29, option C 25, option D 30. ಸರಿಯಾದ ಉತ್ತರ ಎ 27. ಇದರ ಉತ್ತರವು ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಎರಡನೇ ಪ್ರಶ್ನೆ, ಬ್ಯಾಂಕುಗಳು ಡ್ಯಾಶ್ ಒದಗಿಸುತ್ತವೆ. ಎ ಕೇಂದ್ರ ಸೇವೆಗಳು, ಬಿ ನೇರ ಸೇವೆಗಳು, ಸಿ ಹಣಕಾಸು ಸೇವೆಗಳು, ಡಿ ಸಾರ್ವಜನಿಕ ಸೇವೆಗಳು. ಸರಿಯಾದ ಉತ್ತರ ಸಿ ಹಣಕಾಸು ಸೇವೆಗಳು. ಇದರ ಉತ್ತರವು ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಮೂರನೆಯ ಪ್ರಶ್ನೆ, ಪರಮಾಣು ಬಾಂಬ್ ಅನ್ನು ಮೊದಲ ಬಾರಿಗೆ ಎಲ್ಲಿ ಎಸೆಯಲಾಯಿತು? A Nagasaki, B Hong Kong, C Tokyo, D ಗಿರೋಶಿಮಾ. ಸರಿಯಾದ ಉತ್ತರ ಡಿ ಹಿರೋಶಿಮಾ. ಇದರ ಉತ್ತರವು ಕೂಡ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಇನ್ನೂ ಹೆಚ್ಚಿನ ರೀತಿಯ ಇದೇ ರೀತಿಯ ಕ್ವಶನ್ಸ್ ಆ್ಯಂಡ್ ಆನ್ಸರ್ಗಳಿಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.